Hello friends, ಇವತ್ತಿನ ರೆಸಿಪಿ ಖಾರಾ ಪೊಂಗಲ್ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಫಸ್ಟು ಬೇಳೆ ಮತ್ತು ಅಕ್ಕಿಯನ್ನು ನೀರಲ್ಲಿ ಹಾಕಿಡಿ. ಹಾಫ್ ಆನ್ ಅವರ್ ನೀವು ಹಾಕಲೇಬೇಕು, ಇಲ್ಲಾಂದರೆ ಸಾಫ್ಟಾಗಿ ಅದು ಕುಕ್ ಆಗಲ್ಲ. ಸೊ ಹಾಫ್ ಆನ್ ಅವರ್ ಬೇಳೆ ಮತ್ತು ಅಕ್ಕಿಯನ್ನು ವಾಶ್ ಮಾಡಿ ನೆನೆಸಿಡಿ. ಇವಾಗ ಕುಕ್ಕರ್ ತಗೊಳ್ಳಿ, ಅದರಲ್ಲಿ 1 ಟೀ ಸ್ಪೂನ್ ಘೀ ಹಾಕೊಳ್ಳಿ ಅಥವಾ ಕಮ್ಮಿ ಹಾಕೊಳ್ಳಿ. ರೈಸ್ ಏನು ನಾವು ಸೋಕ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಹಾಕೊಳ್ಳಿ. ನಾನು 1 ಕಪ್ ರೈಸು ಆಮೇಲೆ 1 ಕಪ್ ದಾಲ್ ತೊಗೊಂಡಿದ್ದೀನಿ. ಯಾವ ಬೇಳೆ ಅಂದರೆ ನಾನು ಹೆಸರು ಬೇಳೆ ತೊಗೊಂಡಿದ್ದೀನಿ. ತೊಗರಿ ಬೇಳೆ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಸೊ ಹೆಸರು ಬೇಳೆನೇ ತೊಗೊಂಡಿರೋದು. 1 ಕಪ್ ರೈಸು, ಯಾವ ಕಪ್ಪಿಂದ ರೈಸ್ ತೊಗೊಂಡಿದ್ದೀನಿ ಅದೇ ಕಪ್ಪಿಂದ ನಾನು ಬೇಳೆ ತೊಗೊಂಡಿದ್ದೀನಿ, ಹೆಸರು ಬೇಳೆ. ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಹಾಫ್ ಆನ್ ಅವರ್ ನೀರಲ್ಲಿ ಇಡಲೇಬೇಕು, ಇಲ್ಲಾಂದರೆ ಸಾಫ್ಟಾಗಿ ಕುಕ್ ಆಗೋಲ್ಲ. ಪೊಂಗಲ್ ತುಂಬ ಸಾಫ್ಟಾಗಿರುತ್ತೆ. ಸೊ ಅದಕ್ಕೆ ನಾವು ಸಾಫ್ಟಾಗಿ ಕುಕ್ ಮಾಡೋಕ್ಕೆ ಹಾಫ್ ಆನ್ ಅವರು ಅಂದರೆ ಅರ್ಧ ಗಂಟೆ ನೀರಲ್ಲಿ ಇಟ್ಕೋಬೇಕು. ಆಮೇಲೆ ಕ್ಲೀನಾಗಿ ವಾಶ್ ಮಾಡಿಕೊಂಡು ಇವಾಗ ಕುಕ್ಕರಲ್ಲಿ ವೆಸಲ್ ಕೊಡಬೇಕು. ಇವಾಗ ನಾನು ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಫ್ರೈ ಮಾಡ್ಕೊಂಡು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ 2 ಕಪ್, 1 ಕಪ್ ರೈಸು, 1 ಕಪ್ ಅಕ್ಕಿ, 1 ಕಪ್ ಬೇಳೆ, ಅದಕ್ಕೆ ಒಂದು 6 ಕಪ್ ನೀರು ಹಾಕೊಳ್ಳಿ. ಸೇಮ್ ಕಪ್ಪಿಂದ ಹಾಕೊಳ್ಳಿ. ನೀರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಅದಕ್ಕೆ 6 ಕಪ್, 5ರಿಂದ 6 ಕಪ್ ಸಾಕು. ನಾನು 6 ಕಪ್ 5 ಕಪ್ ಇಲ್ಲಿ ಹಾಕೊಂಡಿದ್ದೀನಿ. ಆಮೇಲೆ ನೆನ್ಸಕ್ಕೆ 1 ಕಪ್ ಹೋಗಿರುತ್ತೆ. ಸೊ 6 ಕಪ್ ನಾನು ಹಾಕೊಂಡಿದ್ದೀನಿ. ಅಷ್ಟು ಹಾಕೊಂಡ್ರೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಹಾಫ್ ಆನ್ ಅವರ್ ನೆನೆಸಿಟ್ಬಿಟ್ರೆ ತುಂಬಾ ಚೆನ್ನಾಗಾಗುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ನೀವು ರೆಸಿಪಿ ನೋಡ್ತಾ ಹೋದರೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಅಂತ. ಇವಾಗ ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳಿ. ಒಂದು 5 ವೆಸಲ್ ಕೊಡಿ. ಸೊ ಚೆನ್ನಾಗಿ ಕುಕ್ ಆಗುತ್ತೆ. ಟೆಂಪಲ್ ಸ್ಟೈಲ್ ಪೊಂಗಲ್ ರೆಡಿ ಆಗುತ್ತೆ. ನಮ್ಮ ಸೌತ್ ಇಂಡಿಯನ್ ಸೈಡಲ್ಲಿ ಟೆಂಪಲ್ ಸ್ಟೈಲ್ ಪೊಂಗಲ್ ಅಂದರೆ ಎಲ್ಲರಿಗೂ ಇಷ್ಟ. ಸೊ ಇವಾಗ ವೆಸಲ್ ಆಗಿದೆ. ಇವಾಗ ಏರು ಹೊರಟೋಗಿದೆ ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈ ಥರ ಸಾಫ್ಟಾಗಿ ರೆಡಿ ಆಗಲೇಬೇಕು, ಅಂದ್ರೆ ಪೊಂಗಲ್ ಚೆನ್ನಾಗಿ ಬರುತ್ತೆ. ಹಾಗೆ ಕಾಳು ಕಾಳು ಇದ್ದರೆ ಚೆನ್ನಾಗಿ ಬರಲ್ಲ. ಸೊ ನಮ್ಮ ಪೊಂಗಲ್ ರೈಸ್ ಮತ್ತು ದಾಲ್ ರೆಡಿ ಇದೆ. ಇವಾಗ ಒಂದು ಪ್ಯಾನ್ ತಗೊಳ್ಳಿ, ಅದರಲ್ಲಿ 1.5 ಚಮಚ ಅಥವಾ 2 ಚಮಚ, 2 ಚಮಚ ಜಾಸ್ತಿ ನೀವು ತುಪ್ಪ ಹಾಕೊಂಡ್ರು ಒಳ್ಳೆಯದು, 3 ಚಮಚನೂ ಒಳ್ಳೆಯದು. ಪೊಂಗಲ್ ಅಂದರೆ ತುಪ್ಪ, ಪೆಪ್ಪರು, ಮೆಣಸು, ಮೆಣಸಿನ್ಕಾಳು ಮತ್ತು ಗೋಡಂಬಿ, ಇದೇ ಮೇನು ಅದರಲ್ಲಿ. ಬಟ್ ಕರೆಕ್ಟಾಗಿ ನೀವು ಫ್ರೈ ಮಾಡಬೇಕು. ಇವಾಗ ನಾನು ಗೋಡಂಬಿ ಫ್ರೈ ಮಾಡಿ ಸೈಡಲ್ಲಿ ಇಟ್ಕೋತೀನಿ.
ಇವಾಗ ಮೆಣಸು ಇದನ್ನೆಲ್ಲ ಒಂದು ಟೀ ಸ್ಪೂನ್ ಮೆಣಸು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕುರುಮ್ ಕುರುಮ್ ಅಂತ ಬಾಯಲ್ಲಿ ಬರಬೇಕು. ಹಸಿ ಹಸಿ ಇದ್ದರೆ ಕೈ ತುಂಬ ಖಾರ ಇರುತ್ತೆ. ಆಮೇಲೆ ಜೀರಿಗೆ ಇದೂ ಕ್ರಂಚಿಯಾಗಿ ಕುರುಮ್ ಕುರುಮಾಗಿ ಚೆನ್ನಾಗಿ ಬರಬೇಕು. ಆಮೇಲೆ ಪೊಂಗಲ್ ತಿನ್ನಬೇಕಾದ್ರೆ ಆವಾಗಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಇದು ಶುಂಠಿ ನೀವು ಕಟ್ ಮಾಡಿಕೊಂಡು ತಗೊಳ್ಳಿ ಚಿಕ್ಕ ಚಿಕ್ಕ ಪೀಸಲ್ಲಿ, ಅಥವಾ ಕಲ್ಲಲ್ಲಿ ಜಜ್ಕೊಂಡು ತಗೊಳ್ಳಿ. ನಾನು ಕಲ್ಲಲ್ಲಿ ಜಜ್ಜಿಬಿಟ್ಟಿದ್ದೀನಿ, ಬಟ್ ತುಂಬ ಪೇಸ್ಟಾಗಿ ಮಾಡೋಕ್ಕೆ ಹೋಗ್ಬಿಡಿ. ಇವಾಗ 4ರಿಂದ 5 ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕರಿಬೇವಿನ ಸೊಪ್ಪು ಸ್ವಲ್ಪ. ತುಂಬಾ ಈಸಿ ರೆಸಿಪಿ, ಟೇಸ್ಟಿಯಾಗಿರುತ್ತೆ, ಟೆಂಪ್ಟಿಂಗ್ ಆಗಿರುತ್ತೆ. 2 ಕೆಂಪು ಮೆಣಸಿನ್ಕಾಯಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ನಾವು ಪೊಂಗಲ್ಗೆ ರೈಸು ದಾಲಿನ ರೆಡಿ ಮಾಡ್ಕೊಂಡಿದ್ವಿ, ಅದನ್ನ ಮಿಕ್ಸ್ ಮಾಡಬೇಕು. ಅರಿಶಿನದ ಪುಡಿ ಅದರಲ್ಲಿ ಹಾಕಲಿಲ್ಲ ಅಂದರೆ, ದಾಲ್ ರೈಸಲ್ಲಿ ಹಾಕಿಲ್ಲ ಅಂದರೆ ಇಲ್ಲಿ ಹಾಕೋಬೋದು. ಸೊ 2 ಚಿಕ್ಕ ಸ್ಪೂನು, ಚೆನ್ನಾಗಿ ಕಲರ್ ಬರಬೇಕಲ್ವ, ಸೊ ಸ್ವಲ್ಪ ಹಾಕ್ಕೊಳ್ಳಿ. ಸೊ ಇದರಲ್ಲಿ ನಾವು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಏನೇನು ಒಗ್ಗರಣೆ ಹಾಕ್ಕೊಂಡಿದ್ದೀವಿ ಅದನ್ನು. ಬೇಕಂದರೆ ನೀರು ಇನ್ನೊಂದು ಸ್ವಲ್ಪ ಬೇಕಂದರೆ ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನಿಮ್ಗೆ ಹೆಂಗೆ ಬೇಕು ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ತೆಳ್ಳಗೆ ಬೇಕಾದರೆ ತೆಳ್ಳಗು, ಗಟ್ಟಿ ಬೇಕಾದರೆ ಗಟ್ಟಿ. ಬಟ್ ಯಾವಾಗ ನೀರು ಆ್ಯಡ್ ಮಾಡ್ತೀರಾ ಬಿಸಿ ನೀರು ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಕುದಿ ಕೊಟ್ಬಿಡಿ, ತುಂಬ ಜಾಸ್ತಿ ಕುದಿಸ್ಬೇಡಿ. ಸ್ವಲ್ಪ ಅದು ಇದೆಲ್ಲ ಮಿಕ್ಸ್ ಆಗೋ ತನಕ ಒಂದು ಕುದಿ ಕೊಟ್ಟರೆ ಸಾಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಕನ್ಸಿಸ್ಟೆನ್ಸಿ ಬರಲೇಬೇಕು. ನೋಡಿ ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಟೆಂಪ್ಟಿಂಗ್ ಆಗಿ ತುಪ್ಪ ತುಪ್ಪ ಎಷ್ಟು ಚೆನ್ನಾಗಿದೆ. ಕಲರ್ ನೋಡಿ ಯಾವ ಥರ ಶೈನ್ ಆಗ್ತಾ ಇದೆ. ನಮ್ಮ ಖಾರ ಪೊಂಗಲು, ಬಿಸಿ ಬಿಸಿ ಖಾರ ಪೊಂಗಲು ಇವಾಗ ಸೇವೆಯಲ್ಲೂ ರೆಡಿ. ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದನ್ನು ನಾವು ತೆಂಗಿನಕಾಯಿ ಚಟ್ನಿ ಜೊತೆ ಅಥವಾ ಹುಣಸೆ ಹುಳಿ ಒಗ್ಗರಣೆ ಜೊತೆ ಅಥವಾ ಕಡಲೆ ಬೀಜದ ಚಟ್ನಿ ಜೊತೆ ತಿನ್ಬೋದು. ನಾನು ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿದೆ ನೋಡಿ, ಕಲರು, ಟೆಕ್ಸ್ಚರು, ಟೇಸ್ಟು ತುಂಬಾ ಚೆನ್ನಾಗಿತ್ತು. ಡೆಫಿನೆಟಾಗಿ ಟ್ರೈ ಮಾಡಿ ಮತ್ತು ಕಮೆಂಟಲ್ಲಿ ಮೆಸೇಜ್ ಮಾಡಿ ಯಾವ ಥರ ಇದೆ ಅಂತ. ಸೊ ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. Thank you for watching. Bye bye.